ಸರ್ ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಪ್ಲಾಟಿನಮ್ Etios ಸಿಂಗಲ್ ಓನರು ಎಂಟು ಲಕ್ಷ ಹೇಳ್ತಾ ಇದೀವಿ ಏಳು ಲಕ್ಷ ಅರವತ್ತು ಸಾವಿರ ಕೊಡೋಣ ಸರ್ ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದೀವಿ ಫೈನಲ್ ಒಂದು ಆರು ಲಕ್ಷ ಅರವತ್ತು ಸಾವಿರ ಕೊಡೋಣ ಸರ್ ಮೂವತ್ತೈದು ಸಾವಿರ ಹೇಳ್ತಾ ಇದೀನಿ ಏಳು ಆರು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ ಹೌದು
ಹಾ. ಏಳು ಲಕ್ಷದ ಅರವತ್ತು ಸಾವಿರ ಹಾ. ಆರು ಲಕ್ಷದ ಅರವತ್ತು ಸಾವಿರ ಆರು ಲಕ್ಷದ ಎಪ್ಪತ್ತು ಸಾವಿರ ನೀವು ನೋಡ್ತಾ ಇದ್ದೀರಾ Geluvina Guttu ಯೂಟ್ಯೂಬ್ ಚಾನಲ್. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ ಅವರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ ನಾವು ಇವತ್ತು ಬೆಂಗಳೂರಿನ ಆರ್ ಆರ್ ನಗರ ಹತ್ರ ಇರುವ ಮಲೆ ಮಹದೇಶ್ವರ ಎಲ್ಲೋ ಬೋರ್ಡ್ ಕಾರ್ ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ದುಡಿಮೆಗೆ ಅಂತ ಬಂದ್ರೆ ಒಂದು ಒಳ್ಳೆ ಕಾರ್ ಸಿಗುತ್ತೆ ಅಂತ ಹೇಳ್ಬೋದು. ಲೋನ್ ಲೋನ್ ಆಪ್ಷನ್ ಕೂಡ ಈಗ ಉಂಟು. ಇಲ್ಲಿ ಮೇಡಮ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ ಸರ್.
ಮೇಡಮ್, ನಿಮ್ ಶೋರೂಮ್ ಅಲ್ಲಿ ಇವತ್ತು ಸ್ಟಾರ್ಟಿಂಗ್ ಪ್ರೈಸ್ ಅಂತ ಬಂದ್ರೆ ಎಷ್ಟಲ್ಲಿದೆ ಮೇಡಮ್ ಇವತ್ತು?
ಸರ್ ಒಂದ್ ಲಕ್ಷದಿಂದ ಇದೆ.
ಒಂದ್ ಲಕ್ಷದಿಂದ ಗಾಡಿ ಕೊಡೋದು ಹೇಳಿದ್ದೀರಾ?
ಹೌದು ಸರ್.
ಓಕೆ, ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಒಂದ್ ಲಕ್ಷದಿಂದ ನಿಮ್ಗೆ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದು ಕಾರ್ ಡೀಟೇಲ್ಸ್ ನಿಮ್ಗೆ ಕೂಡ ತಿಳಿಸ್ಕೋಣ ಬನ್ನಿ. ನೋಡ್ತಾ ಇದೀರಲ್ಲ, Etios ಕೂಡ ನೋಡ್ತಾ ಇದೀರಾ. ಇದು ಬ್ಯಾಂಗ್ಳೂರ್ ವೆಹಿಕಲ್ ಕೆ ಜೀರೋ ಒನ್. ಹೇಳಿ ಮೇಡಮ್ ಡೀಟೇಲ್ಸ್ ಇದು.
ಸರ್ ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಸಿಂಗಲ್ ಓನರು ಶೋರೂಮ್ ರೆಕಾರ್ಡ್ ಸಿಗುತ್ತೆ. ಒಂದ್ ಲಕ್ಷದ ಒಳಗಡೆ ಓಡಿದೆ.
ಹಾ.
ಏಳು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದೀನಿ, ಏಳು ಆರು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ.
ಆರ್ ಲಕ್ಷದ ಎಪ್ಪತ್ತು ಸಾವಿರ?
ಹೌದು ಸರ್.
ಓಕೆ, ಆರ್ ಲಕ್ಷದ ಎಪ್ಪತ್ತು ಸಾವಿರ ಇದ್ರೆ ಲೋನ್ ಎಷ್ಟಾಗುತ್ತೆ ಮೇಡಮ್ ಇದಕ್ಕೆ?
ಸರ್ ಇದಕ್ಕೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ಲೋನೇ ಆಗುತ್ತೆ ಸರ್.
ನಾಲ್ಕು ಲಕ್ಷದ ಐವತ್ತು ಸಾವಿರ ಲೋನ್ ಆಗುತ್ತೆ. ನೆಕ್ಸ್ಟ್ ಒಂದು Etios ಕೂಡ ನೋಡ್ತಿದ್ರೆ, ಇದೇ ಮಾಡಲ್ ಮೇಡಮ್?
ಸರ್ ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಸಿಂಗಲ್ ಓನರ್ ಜಿ ಡಿ. ಇದು ಏಳು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದೀವಿ. ಫೈನಲ್ ಒಂದು ಆರು ಲಕ್ಷ ಎಪ್ಪತ್ತು ಸಾವಿರ ಕೊಡೋಣ ಸರ್.
ಆರ್ ಲಕ್ಷದ ಎಪ್ಪತ್ತು ಸಾವಿರ.
ನಾಲ್ಕೂವರೆ ಲಕ್ಷ ಲೋನ್ ಸರ್.
ಇದಕ್ಕೂ ಕೂಡ ನಾಲ್ಕು ಲಕ್ಷದ ಐವತ್ತು ಸಾವಿರ ಲೋನ್ ಆಗುತ್ತೆ. ಮತ್ತೊಂದು Etios ಕೂಡ ನೋಡ್ತಿದ್ರೆ
ಸರ್ ಇದು ಬಂದು ಪ್ಲಾಟಿನಮ್ Etios.
ಓಕೆ.
ಇದು ಸೆಕೆಂಡ್ ಓನರ್ ಆಗಿದೆ.
ಹಾ.
ಇದು ಒಂದ್ ಲಕ್ಷ ಮೂವತ್ ಸಾವಿರ ಓಡಿದೆ. ಇದು ಬಂದು ಎಂಟ್ ಲಕ್ಷ ಹೇಳ್ತಾ ಇದೀವಿ, ಏಳು ಲಕ್ಷ ಅರವತ್ ಸಾವಿರ ಕೊಡ್ತೀನಿ ಸರ್.
ಲೋನು ಮೇಡಮ್ ಇದಕ್ಕೆ?
ಲೋನು ನಾಲ್ಕು ಎಂಬತ್ತು ಲೋನ್ ಆಗುತ್ತೆ ಸರ್.
ನಾಲ್ಕು ಎಂಬತ್ತು.
ಹೌದು ಸರ್.
ಮತ್ತೊಂದು Etios ಕೂಡ ಇದೆ, ಅದು ಮೇಡಮ್?
ಸರ್ ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಸಿಂಗಲ್ ಓನರ್ ಜಿ ಡಿ.
ಹಾ.
ಇದು ಬಂದು ಏಳು ಲಕ್ಷ ಮೂವತ್ತೈದು ಸಾವಿರ ಹೇಳ್ತಾ ಇದೀವಿ. ಇದು ಏಳು ಆರು ಲಕ್ಷ ಎಪ್ಪತ್ತು ಸಾವಿರ ಕೊಡೋಣ ಸರ್.
ಆರು ಲಕ್ಷದ ಎಪ್ಪತ್ತು ಸಾವಿರ.
ಹೌದು ಸರ್.
ಇದಕ್ಕೂ ಲೋನ್ ಎಷ್ಟಾಗುತ್ತೆ?
ಸರ್ ಇದು ಲೋನ್ ನಾಲ್ಕೂವರೆ ಲಕ್ಷ ಲೋನೇ ಆಗುತ್ತೆ ಸರ್.
ಇದಕ್ಕೂ ಕೂಡ ನಾಲ್ಕು ಲಕ್ಷದ ಐವತ್ತು ಸಾವಿರ ಲೋನ್ ಆಗುತ್ತೆ. ನೆಕ್ಸ್ಟ್ ಯಾವ್ದು ವೆಹಿಕಲ್ ಇದು?
ಇದು ಟೂ ತೌಸಂಡ್ ಟ್ವೆಂಟಿ ಮಾಡಲು ಡಿಸೈರು, ಎಂಬತ್ ಮೂರ್ ಸಾವಿರ ಓಡಿದೆ.
ಹಾ. Okay.
Showroom records, diesel variant. Price ಬಂದು ಏಳು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾ ಇದೀವಿ.
ಹಾ.
ಆರು ಲಕ್ಷ ಅರವತ್ ಸಾವಿರ ಕೊಡ್ತೀನಿ ಸರ್.
ಆರು ಲಕ್ಷದ ಅರವತ್ತು ಸಾವಿರ. ಲೋನ್ ಎಷ್ಟಾಗುತ್ತೆ ಇದಕ್ಕೆ?
ಸರ್ ಇದು ಲೋನ್ ಬಂದು ನಾಲ್ಕು ನಾಲ್ಕು ಲಕ್ಷದಿಂದ ನಾಲ್ಕು ಮೂವತ್ತರ ಗಂಟ ಲೋನೇ ಆಗುತ್ತೆ.
ನಾಲ್ಕು ಲಕ್ಷದ ಮೂವತ್ತು ಸಾವಿರ ಲೋನ್ ಆಗುತ್ತೆ. ಮೇಡಮ್, ಯಾವ್ದು ವೆಹಿಕಲ್ ಇದು?
ಸರ್ ಇದು ಟೂ ತೌಸಂಡ್ ಟ್ವೆಂಟಿ ಮಾಡಲು ಡೀಸೆಲ್ ವೇರಿಯಂಟು. ಪ್ರೈಸ್ ಬಂದು ಏಳು ಲಕ್ಷ ನಲ್ವತ್ತು ಸಾವಿರ ಹೇಳ್ತಿದ್ದೀವಿ. ಒಂದೂವರೆ ಓಡಿದೆ, ಡೀಸೆಲ್ ಗಾಡಿ. ಆ, ಇದು ಬಂದು ಆರು ಲಕ್ಷ ಎಪ್ಪತ್ತು ಸಾವಿರ ಕೊಡೋಣ ಸರ್.
ಆರು ಲಕ್ಷದ ಎಪ್ಪತ್ತು ಸಾವಿರ.
ಹೌದು ಸರ್.
ಲೋನ್ ಎಷ್ಟಾಗುತ್ತೆ ಇದಕ್ಕೆ?
ಸರ್ ಇದು ಲೋನ್ ನಾಲ್ಕರಿಂದ ನಾಲ್ಕು ಮೂವತ್ತು ಲೋನ್ ಆಗುತ್ತೆ ಸರ್.
ನಾಲ್ಕು ಲಕ್ಷದ ಮೂವತ್ತು ಸಾವಿರ ಲೋನ್ ಆಗುತ್ತೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಿದ್ರೆ, ಇದ್ಯಾವ್ದು ಮೇಡಮ್ ವೆಹಿಕಲ್?
ಸರ್ ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು G D Single owner.
Okay.
ಇದು ಬಂದು ಏಳು ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದೀವಿ.
ಹಾ.
ಫೈನಲ್ ಒಂದು ಆರು ಲಕ್ಷ ಅರವತ್ತು ಸಾವಿರ ಕೊಡೋಣ ಸರ್.
ಆರು ಲಕ್ಷದ ಅರವತ್ತು ಸಾವಿರ.
ಹೌದು ಸರ್.
ಇದಕ್ಕಾದ್ರೆ ಲೋನ್ ಎಷ್ಟಾಗುತ್ತೆ?
ಸರ್ ಇದಕ್ಕೆ ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ ಸರ್.
ನಾಲ್ಕು. ಮತ್ತೆ ನಾವು ನೆಕ್ಸ್ಟ್ ಒಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಇದ್ಯಾವ್ದು ಮೇಡಮ್ ಮಾಡಲು?
ಸರ್ ಇದು two thousand nineteen Platinum Etios single owner.
Okay.
ಒಂದ್ ಲಕ್ಷ ಚಿಲ್ಲರೆ ಓಡಿದೆ.
ಹಾ ಹಾ
ಪ್ರೈಸ್ ಬಂದು ಎಂಟು ಲಕ್ಷ ಹೇಳ್ತಾ ಇದೀವಿ, ಏಳು ಎಪ್ಪತ್ತು ಗ್ಲೋ ಕೊಡೋಣ ಅಂತ ಸರ್.
ಏಳು ಲಕ್ಷದ ಎಪ್ಪತ್ತು ಸಾವಿರ.
ಫುಲ್ ಕ್ಯಾಶ್ ಆದ್ರೆ ಏಳುವರೆಗೆ ಕೊಡ್ತೀನಿ ಸರ್.
ಏಳುವರೆ, ಏಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಅಂತಂದ್ರೆ ನಿಮ್ಗೆ ಫುಲ್ ಕ್ಯಾಶ್ ಈ ಗಾಡಿ ಕೂಡ ಸಿಗ್ತದೆ. ಲೋನ್ ಎಷ್ಟಾಗುತ್ತೆ ಮೇಡಮ್ ಅದು?
ಸರ್, ಇದು ಲೋನ್ ಬಂದು ನಾಲ್ಕು ಎಂಬತ್ತರಿಂದ ಐದು ಲಕ್ಷ ಲೋನ್ ಆಗುತ್ತೆ ಸರ್.
ಐದು ಲಕ್ಷ ಲೋನೇ ಆಗುತ್ತೆ. ಅಂಕಲ್, ಇದು?
ಇದು petrol vehicle, two thousand twenty three ಮಾಡಲು, ಸಿಂಗಲ್ ಓನರು.
ಹಾ
ಏಳು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ಇದೀವಿ, ಏಳು ಮೂವತ್ತೈದು ಕೊಡೋಣ ಸರ್.
ಏಳು ಲಕ್ಷದ ಮೂವತ್ತೈದು ಸಾವಿರ.
ಹೌದು ಸರ್.
ಇದಕ್ಕೆ ಲೋನ್ ಮೇಡಮ್?
ಲೋನ್ ಬಂದು ಇದಕ್ಕೆ ಐದು ಲಕ್ಷ ಲೋನೇ ಆಗುತ್ತೆ ಸರ್.
ಐದು ಲಕ್ಷ ಲೋನೇ ಆಗುತ್ತೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಿದ್ದೀರಾ. ನೆಕ್ಸ್ಟ್ ಮೇಡಮ್, ಇದ್ಯಾವುದು?
ಇದು ಟ್ವೆಂಟಿ ತ್ರೀ ಮಾಡಲು ಪೆಟ್ರೋಲ್ ಗಾಡಿ.
ಓಕೆ.
ಆ, ಇದು ಬಂದು ಏಳು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ಇದೀವಿ, ಏಳು ಮೂವತ್ತಕ್ಕೆ ಕೊಡೋಣ ಸರ್.
ಏಳು ಲಕ್ಷದ ಮೂವತ್ತು ಸಾವಿರ.
ಐದು ಲಕ್ಷ ಲೋನೇ ಆಗುತ್ತೆ ಸರ್.
ಐದು ಲಕ್ಷ ಲೋನ್ ಆಗುತ್ತೆ.
ಪ್ರೊಫೈಲ್ ಮೇಲೆ ಲೋನ್ ಆಗುತ್ತೆ ಸರ್ ಅದು.
ಓಕೆ ಮೇಡಮ್, ಮತ್ತೊಂದು ವೆಹಿಕಲ್ ಕೂಡ ಇದೆ. ಇದ್ಯಾವುದು ಮೇಡಮ್ ವೆಹಿಕಲ್?
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಒನ್ ಮಾಡಲು, C N G with petrol, single owner ಗಾಡಿ.
ಹಾ ಓಕೆ.
ಇದು ಆರು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ವಿ, ಆರೂವರೆಗೆ ಕೊಡೋಣ ಸರ್.
ಆರು ಲಕ್ಷದ ಐವತ್ತು ಸಾವಿರ. ಲೋನ್ ಎಷ್ಟಾಗುತ್ತೆ ಇದಕ್ಕೆ?
ಹೌದು ಸರ್. ಸರ್, ಲೋನ್ ಬಂದು ಇದಕ್ಕೆ ನಾಲ್ಕೂವರೆ ಲಕ್ಷ ಲೋನ್ ಸರ್.
ವೆಹಿಕಲ್?
ಇದು ಟ್ವೆಂಟಿ ಫೋರ್ ಮಾಡಲು, ವಿ ಎಕ್ಸ್ ಐ ಪೆಟ್ರೋಲ್ ಇದು, ಸಿ ಎನ್ ಜಿ ಪೆಟ್ರೋಲು.
ಹಾ
ಪ್ರೈಸ್ ಬಂದು ಏಳು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದೀನಿ, ಏಳು ಎಪ್ಪತ್ತು ಕೊಡ್ತೀನಿ ಸರ್.
ಹಾ ಏಳು ಲಕ್ಷದ ಎಪ್ಪತ್ತು ಸಾವಿರ. ಲೋನ್ ಮೇಡಮ್ ಇದಕ್ಕೆ?
ಹೌದು ಸರ್, ಐದೂವರೆ ಲಕ್ಷ ಲೋನ್ ಆಗುತ್ತೆ.
ಒಂದು ವೆಹಿಕಲ್ ನೋಡ್ತಿದ್ರೆ K fifty three Bangalore vehicle. ಇವರಲ್ಲಿ ಡೀಸೆಲ್ ವೆಹಿಕಲ್ ಮತ್ತೆ ಪೆಟ್ರೋಲ್ ವೆಹಿಕಲ್ ಎರಡೂ ಉಂಟು. ಯಾವ್ದು ಬೇಕಾದ್ರೂ ತಗೊಂಡು ಹೋಗ್ಬೋದು. ಹೇಳಿ ಮೇಡಮ್ ಡೀಟೇಲ್ಸ್.
ಸರ್, ಇದು ಟೂ ತೌಸಂಡ್ ಏಯ್ಟೀನ್ ಮಾಡಲು ಡಿಸೈರು, ಐದು ಲಕ್ಷ ಹೇಳ್ತಾ ಇದೀವಿ, ನಾಲ್ಕು ಎಪ್ಪತ್ತು ಕೊಡ್ತೀನಿ ಸರ್.
ಹಾ ನಾಲ್ಕು ಎಪ್ಪತ್ತು. ಲೋನು ಮೇಡಮ್ ಇದಕ್ಕೆ?
ಇದಕ್ಕೆ ಲೋನ್ ಮೂರು ಲಕ್ಷನೇ ಲೋನ್ ಆಗುತ್ತೆ ಸರ್.
ಓಕೆ ಮೇಡಮ್. ಮೇಡಮ್, ಇದ್ರ ಬಗ್ಗೆ ಮಾಹಿತಿ. K zero one Bangalore vehicle.
sir, ಇದು two thousand twenty three ಮಾಡಲು, ವಿ ಎಕ್ಸ್ ಐ ಗಾಡಿ, ಪೆಟ್ರೋಲು.
ಹಾ
ಇದು ಏಳು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಿದ್ದೀನಿ, ಏಳು ನಲ್ವತ್ತಕ್ಕೆ ಕೊಡೋಣ ಸರ್.
ಏಳು ಲಕ್ಷದ ನಲವತ್ತು ಸಾವಿರ. ಮೇಡಮ್, ಲೋನ್ ಇದಕ್ಕೆ?
ಇದಕ್ಕೆ ಐದು ಲಕ್ಷ ಲೋನ್ ಆಗುತ್ತೆ.
ಐದು ಲಕ್ಷ ಲೋನ್ ಆಗುತ್ತೆ.
ಕಸ್ಟಮರ್ ಬರ್ಲಿ ಸರ್, ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಎಲ್ಲ ಗಾಡಿಗೂ.
ಇನ್ನೂ ಒಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾರೆ. ಕೂತ್ ಮಾತಾಡಿ, ಒಂದ್ ಒಳ್ಳೆ ಪ್ರೈಸ್ ಅಲ್ಲಿ ಲೋನ್ ಕೂಡ ಆಗುತ್ತೆ ಈ ಗಾಡಿಗೂ ಕೂಡ. ಇದ್ರ ಬಗ್ಗೆ ಮಾಹಿತಿ.
ಸರ್, ಇದು ಟೂ ತೌಸಂಡ್ ನೈನ್ಟೀನ್ ಮಾಡಲು ಪ್ಲಾಟಿನಮ್ Etios, ಎಂಟು ಲಕ್ಷ ಹೇಳ್ತಾ ಇದ್ದೀವಿ, ಒಂದು ಏಳುವರೆ ಕೊಡೋಣ ನೋಡಿ ಸರ್.
ಹಾ ನೋಡ್ತಾ ಇದೀರಲ್ಲ, ಬ್ಯಾಂಗ್ಳೂರ್ ವೆಹಿಕಲ್, ಗ್ರೇ ಕಲರ್ ಗಾಡಿ ತುಂಬಾನೇ ಚೆನ್ನಾಗಿದೆ. ಟೈರ್ ಕಂಡೀಷನ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಏಳು ಲಕ್ಷ ಹೇಳ್ತಾ ಇದ್ದಾರೆ. ಏಳ ಎಂಟು ಲಕ್ಷ ಹೇಳ್ತಾ ಇದ್ದೀರಾ.
ಎಂಟು ಲಕ್ಷ ಹೇಳ್ತಾ ಇರೋದು, ಏಳುವರೆ ಕೊಡೋಣ ಅಂತ.
ಏಳು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ಫೈನಲ್ ಆಗುತ್ತೆ.
ಬರ್ಲಿ, ಇನ್ನೊಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್.
ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಮೇಡಮ್, ಲೋನ್ ಎಷ್ಟಾಗುತ್ತೆ?
ಲೋನ್ ಬಂದು ನಾಲ್ಕು ಎಂಬತ್ತು ಲೋನ್ ಆಗುತ್ತೆ ಸರ್.
ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಲೋನ್ ಆಗುತ್ತೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತೀರಾ, ಬ್ಯಾಂಗ್ಳೂರ್ ವೆಹಿಕಲ್. ಹೇಳಿ ಮೇಡಮ್, ಯಾವ್ದಿದು?
ಇದು two thousand twenty four ಮಾಡಲು ಸರ್, ಫಾರ್ಟಿ ಒನ್ ತೌಸಂಡ್ ಓಡಿದೆ, C N G with petrol. ಇದು ಏಳು ಲಕ್ಷ ತೊಂಬತ್ತೈದು ಸಾವಿರ ಹೇಳ್ತಾ ಇದೀವಿ, ಏಳು ಎಪ್ಪತ್ತು ಕೊಡೋಣ ಸರ್.
ಏಳು ಲಕ್ಷದ ಎಪ್ಪತ್ತು ಸಾವಿರ. ಲೋನ್ ಮೇಡಮ್ ಇದಕ್ಕೆ?
ಹೌದು ಸರ್. ಸರ್, ಲೋನ್ ಬಂದು ಇದಕ್ಕೆ ಐದು ಎಂಬತ್ತು ಗಂಟೆ ಲೋನ್ ಆಗುತ್ತೆ ಸರ್.
ಐದು ಲಕ್ಷದ ಎಂಬತ್ತು ಸಾವಿರ ಲೋನ್ ಆಗುತ್ತೆ. ಎರ್ಟಿಗಾ ಕೂಡ ನೋಡ್ತಿದ್ದೀರಾ, ಬ್ಯಾಂಗ್ಳೂರ್ ವೆಹಿಕಲ್. ಮೇಡಮ್, ಹೇಳಿ ಮೇಡಮ್ ಡೀಟೇಲ್ಸ್ ಇದು.
ಸರ್, ಇದು two thousand twenty three ಮಾಡಲು Ertiga, V X I, C N G with petrol.
ಹಾ
ಇದು ಪ್ರೈಸ್ ಬಂದು ನಿಮ್ಗೆ ಹತ್ತು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದೀವಿ, ಹತ್ತು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತೀನಿ ಸರ್.
ಹತ್ತು ಲಕ್ಷದ ಎಪ್ಪತ್ತು ಸಾವಿರ. ಲೋನು ಮೇಡಮ್ ಇದು ಎಷ್ಟಾಗುತ್ತೆ?
ಎಂಟು ಲಕ್ಷ ಲೋನೇ ಆಗ್ಬಿಡುತ್ತೆ ಸರ್.
ಎಂಟು ಲಕ್ಷ ಲೋನ್ ಆಗುತ್ತಾ?
ಎಂಟು ಎಂಟೂವರೆ ಲೋನೇ ಆಗ್ಬಿಡುತ್ತೆ ಸರ್.
ನೋಡ್ತಾ ಇದ್ದೀರಲ್ಲ, ಎರ್ಟಿಗಾ ಎರಡಿದೆ. ಇದು ಬೇಡವಾ? ಇನ್ನೊಂದಿದೆ ಮೇಡಮ್. ಇದೇ ಅದು ಮಾಡಲ್ಲ?
ಎಲ್ಲ ಐವತ್ತು ಸಾವಿರ, ಮೂವತ್ತು ಸಾವಿರ ಹಿಂಗ್ ಓಡಿರೋ ಗಾಡಿಗಳು ಸರ್.
ಓಕೆ ಮೇಡಮ್, ಇದೇ ಅದು ಮಾಡಲ್ಲ ಮೇಡಮ್?
ಸರ್, ಇದು ಟ್ವೆಂಟಿ ಫೋರ್ ಮಾಡಲು ಪೆಟ್ರೋಲು, ಇದು ಹತ್ತು ಲಕ್ಷ ಹೇಳ್ತಾ ಇದೀವಿ, ಒಂಬತ್ತುವರೆ ಲಕ್ಷ ಕೊಡ್ತೀನಿ ಸರ್.
ಹಾ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು.
ಇಪ್ಪತ್ನಾಲ್ಕರ ಮಾಡಲು.
ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಸಿ ಎ, ಬರೀ ಪೆಟ್ರೋಲ್ ಗಾಡಿ, ವಿ ಎಕ್ಸ್ I.
ಪೆಟ್ರೋಲ್. ಏನ್ ಹೇಳ್ತಿದ್ರ ಪ್ರೈಸ್?
ಹತ್ತು ಲಕ್ಷ ಹೇಳ್ತಾ ಇದೀವಿ, ಒಂಬತ್ತುವರೆ ಕೊಡ್ತೀನಿ ಸರ್.
ಒಂಬತ್ತು ಲಕ್ಷದ ಐವತ್ತು ಸಾವಿರ. ಲೋನ್ ಮೇಡಮ್ ಇದಕ್ಕೆ?
ಹೌದು ಸರ್, ಎಂಟು ಲಕ್ಷ ಲೋನೇ ಆಗ್ಬಿಡುತ್ತೆ ಸರ್.
ಎಂಟು ಲಕ್ಷ ಇದೆ. ಎರ್ಟಿಗಾ ನೋಡ್ತಿದ್ರಲ್ಲ, ಎರಡು ವೆಹಿಕಲ್ ಇದೆ, ಪೆಟ್ರೋಲ್ ಇದೆ, ಡೀಸೆಲ್ ಇದೆ. ತುಂಬಾನೇ ವೆಹಿಕಲ್ಗಳು ಇರುತ್ತೆ ಪ- ನಿಮ್ಗೆ. ಡಿ ಎರ್ಟಿಗಾ ಬಂದು ಯಾವ್ದು ಬೇಕೋ ತಗೊಂಡು ಹೋಗ್ಬೋದು.
ನೈನ್ಟೀನ್ ಮಾಡಲು ಪ್ಲಾಟಿನಮ್ Etios, ಸಿಂಗಲ್ ಓನರು.
ಹಾ.
ಎಂಟು ಲಕ್ಷ ಹೇಳ್ತಾ ಇದೀವಿ, ಏಳು ಲಕ್ಷ ಅರವತ್ತು ಸಾವಿರ ಕೊಡೋಣ ಸರ್.
ಏಳು ಲಕ್ಷದ ಅರವತ್ತು ಸಾವಿರ.
ಹೌದು ಸರ್.
ಲೋನ್ ಮೇಡಮ್ ಇದಕ್ಕೆ?
ಲೋನ್ ಬಂದು ಐದು ಲಕ್ಷ ಲೋನೇ ಆಗುತ್ತೆ ಸರ್.
ಐದು ಲಕ್ಷ ಲೋನೇ ಮಾಡ್ಕೊಡ್ತೀರಾ?
ಹೌದು ಸರ್.
ನೋಡ್ತಾ ಇದ್ರಲ್ಲ, ಪ್ರತಿಯೊಂದು ಗಾಡಿ ಕೂಡ ತಿಳಿಸ್ಕೊಟ್ವಿ. ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೂಡ ನಿಮ್ಗೆ ಗಾಡಿ ಕೊಡ್ತಾರೆ.
ಬರ್ಲಿ ಸರ್, ಕಸ್ಟಮರ್ ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಯಾರು ಯಾರು ದುಡಿಮೆಗೆ ಒಂದು ಒಳ್ಳೆ ಗಾಡಿ ತಗೋಬೇಕು ಅಂತ ಇದ್ರೆ ಬೆಂಗಳೂರಿನ ಆರ್ ಆರ್ ನಗರ ಹತ್ರ ಇರುವ ಮಲೆ ಮಹದೇಶ್ವರ ಕಾರ್ಗೆ ವಿಸಿಟ್ ಮಾಡಿ. ಲೊಕೇಶನ್ ಬೇಕಾ ಅವ್ರ ಹತ್ರ ಕೇಳೋಣ. ಮೇಡಮ್, ನಿಮ್ ಶೋರೂಮ್ಗೆ ನಮ್ಮ ವ್ಯೂವರ್ಸ್ ಬರ್ಬೇಕು ಅಂದ್ರೆ ಯಾವ ಲೊಕೇಶನ್ ಅಲ್ಲಿ ಇದೆ?
ಸರ್, ರಾಜರಾಜೇಶ್ವರಿ ಆರ್ ಆರ್ ನಗರಕ್ಕೆ ಬಂದ್ಬಿಟ್ಟು ಆರ್ ಆರ್ ನಗರ ಪೊಲೀಸ್ ಸ್ಟೇಷನ್ ಐತೆ. ಸ್ಟ್ರೈಟ್ ಹಂಗೆ ಸ್ವಲ್ಪ ಮುಂದೆ ಬಂದ್ರೆ ಮೆಡ್ ಪ್ಲಸ್ ರಾಮ್ ಮೆಡಿಕಲ್ ಇದೆ. ಆಪೋಸಿಟ್ ಬಂದು ಶ್ರೀ ಮಲೆಮಹದೇಶ್ವರ ಕಾರ್ ಶೋರೂಮ್ ಇದೆ ಸರ್.
ಓಕೆ, ನೋಡ್ತಾ ಇದ್ದೀರಲ್ಲ, ಇವ್ರ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀವಿ. ಪ್ರತಿಯೊಬ್ಬರು ಕಾಲ್ ಮಾಡ್ಕೊಂಡು ವಿಸಿಟ್ ಮಾಡಿ. ಲೋನ್ ಆಪ್ಷನ್ ಇರುತ್ತೆ. ಒಂದು ಬೆಸ್ಟ್ ಕಾರ್ನ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾರೆ, ತಗೊಂಡು ಹೋಗ್ಬೋದು. ವಿಸಿಟ್ ಮಾಡಿ.